ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎರಡು ಗುಟ್ಟುಗಳು ರಟ್ಟಾಗಿದೆ. ಎರಡು ಗುಟ್ಟು ರಟ್ಟಾಗ್ತಿದ್ದಾಗ ಇಲ್ಲಿ ದತ್ತನ ಬದುಕಲ್ಲಿ ಬಿರುಗಾಳಿ ಸುಂಟ್ರುಗಾಳಿನೇ ಇರ್ತದೆ. ಹಾಗಿದ್ರೆ ಇಲ್ಲಿ ದತ್ತನ ಪ್ರೀತಿಯ ಮಡದಿ ದೃಷ್ಟಿಗೂ ಕೂಡ ಸತ್ಯ ಗೊತ್ತಾಗೇ ಬಿಡುತ್ತೆ. ಈ ಕಡೆ ದತ್ತ ಮಾಡಿದ್ದೇನು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಶರು ತನ್ನ ಆಟ ಶುರು ಮಾಡಿಕೊಂಡಿದ್ದಾಳೆ. ಶರು ಶುರು ಮಾಡಿರೋ ಆಟಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ಬ್ರಹ್ಮಾಸ್ತ್ರ ಆಗಿರೋದೇ ಸೀಮಾ. ಸೀಮಾ ದತ್ತನ ಬದುಕಲ್ಲಿ ಬರೋದಕ್ಕೂ ಕೂಡ ಕಾರಣನೇ ಶರು. ಅಂದು ಕೂಡ ಶರು ದತ್ತನ ಬದುಕನ್ನ ಅಲ್ಲೋಲ ಕಲ್ಲೋಲಗೊಳಿಸ್ಬೇಕು ಅಂತ ಹೇಳಿ ಸೀಮಾನ ಲವ್ ಮಾಡುವ ಹಾಗೆ ನಾಟಕ ಮಾಡು ಅಂತ ಹೇಳಿ ದುಡ್ಡು ಕೊಟ್ಟಿದ್ಲು. ಅದೇ ಕಾರಣಕ್ಕೆ ಸೀಮಾ ದತ್ತನ ಜೊತೆ ಪ್ರೀತಿಯ ನಾಟಕವನ್ನ ಆಡಿ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಎಂಟು ವರ್ಷಗಳ ಕಾಲ ದತ್ತ ನರಳುವ ಹಾಗೆ ಮಾಡಿ. ಆದ್ರೆ ಮತ್ತೆ ಸೀಮಾ ಮತ್ತೆ ಎಂಟ್ರಿ ಕೊಟ್ಟಿದ್ದಾಳೆ. ಆದ್ರೆ ಅವಳು ಎಂಟ್ರಿ ಕೊಡ್ತಿದ್ದಾಗೆ ಗೊತ್ತಾಗತ್ತೆ ಇದು ಬೇರೆ ಯಾರೂ ಅಲ್ಲ, ನನ್ನ ತಂಗಿಯ ಗಂಡ ಅಂತ. ದೃಷ್ಟಿಯ ಗಂಡ ಅನ್ನೋ ವಿಷಯ ಗೊತ್ತಾದ್ರೂ ಕೂಡ ಸ್ವಾರ್ಥಿ ಆಗಿರ್ತಕ್ಕಂಥ ಸೀಮಾ ತನ್ನ ಒಂದು ಸ್ವಾರ್ಥಕ್ಕೆ ಯಾರನ್ನಾಗಿ ಬೇಕಾದ್ರೂ ಕೂಡ ಬಲಿ ಕೊಡೋಕೆ ರೆಡಿ ಆಗಿದ್ದಾಳೆ. ಹಾಗಾಗಿ ತನ್ನ ತಂಗಿಯ ಗಂಡ ಅನ್ನೋದು ನೋಡ್ದೆ ಅವಳ ಜೀವನಕ್ಕೆ ಬೆಂಕಿ ಹಚ್ಚೋಕೆ ಸಿದ್ಧವಾಗಿದ್ದಾಳೆ ಸೀಮಾ. ಇಲ್ಲಿ ಸೀಮಾ ಮಾನಸಿಕವಾಗಿ ಅಸ್ವಸ್ಥಳಾಗಿರೋ ರೀತಿ ನಾಟಕ ಮಾಡ್ತಿದ್ಲು. ಆದ್ರೆ ಶರು ಅದನ್ನ ಕಂಡು ಹಿಡಿದ್ರು. ಶರು ಮುಂದೆ ಸೀಮಾ ನಿಜಮುಖ ಬಯಲಾಯ್ತು. ಜೊತೆಗೆ ಇಲ್ಲಿ ಶರು ಯಾಕೆ ಮತ್ತೆ ವಾಪಸ್ ಬಂದಿದ್ಯಾ ಅಂತದಾಗೆ, ನೀವು ಕೊಟ್ಟಿರೋ ದುಡ್ಡಲ್ಲಿ ಆರಾಮಾಗಿದೆ, ಆದ್ರೆ ಪೇಪರಲ್ಲಿ ಒಂದಿನ ನೋಡಿದೆ ದತ್ತ ದೊಡ್ಡದಾಗಿ ಡೌನ್ ಆಗಿದ್ದಾನೆ, ಇಡೀ ಬಳ್ಳಾರಿಗೆ ನಡಗತ್ತೆ ದತ್ತನನ್ನ ನೋಡಿದ್ರೆ ಅಂತ ಗೊತ್ತಾಗಿದ್ದೆ ತಡ ಒಂದು ಸ್ಥಾನಮಾನವನ್ನ ನಾನು ಗಿಟ್ಟಿಸ್ಕೋಬೇಕು, ಮತ್ತೆ ದತ್ತನ ಬದುಕಲ್ಲಿ ಬರಬೇಕು, ಮತ್ತೆ ಅವನ ಬದುಕಲ್ಲಿ ಬಂದು ಅವನ ಮದುವೆ ಆಗಿ ರಾಣಿ ಥರ ಜೀವನ ಮಾಡಬೇಕು ಅಂತ ಮತ್ತೆ ವಾಪಸ್ ಬಂದಿದ್ದೇನೆ ಅಂತ ಹೇಳ್ತಿದ್ರೆ, ನಿನ್ನ ತಂಗಿ ಮದುವೆ ಆಗಿದ್ದಾಳಲ್ವಾ ಅಂತ ಕೇಳ್ತಿದ್ರೆ, ನನ್ನ ತಂಗಿನ ಯಾವುದೇ ಕಾರಣಕ್ಕೂ ನನ್ನ ತಂಗಿಗೆ ಇದೆಲ್ಲ ಯೋಗ್ಯತೆನೇ ಇಲ್ಲ, ಅವಳಿಗೆ ಒಂದು ನಾಲ್ಕು ಅಡಿ ಮನೇಲೂ ಇರೋಕೆ ಗೊತ್ತದೆ, ಅವಳು ಏನು ಬೇಕಿದ್ರು ಮಾಡ್ತಾಳೆ, ಗಂಜಿ ಕೊಡ್ಕೊಂಡು ಬದುಕ್ತಾಳೆ, ಅವಳು ಯಾಕೆ ಇಂಥ ಐಷಾರಾಮಿ ಬದುಕು, ಅದು ಏನೇ ಇದ್ರು ನನಗೆ ಮಾತ್ರ ಸರಿ, ನನ್ನ ತಂಗಿ ನಾನು ಏನು ಹೇಳಿದ್ರು ಕೂಡ ಮಾಡ್ತಾಳೆ, ನನಗೋಸ್ಕರ ಏನು ಬೇಕಿದ್ರು ಕೂಡ ಬಿಟ್ಕೊಡ್ತಾಳೆ ಅಂತ ಹೇಳ್ತಿದ್ದಾಳೆ ಸೀಮಾ. ಇದನ್ನು ಯೂಸ್ ಮಾಡ್ಕೊಂಡಂತ ಶರು, ಇನ್ನು ಮುಂದೆ ನೀನು ನಾನು ಹೇಳ್ದಾಗೆ ಮಾಡಬೇಕಾಗತ್ತಾ, ನೀನು ದತ್ತನ ಬದುಕಲ್ಲಿ ಬಂದು ನಿನ್ನ ಆಟನ ಶುರು ಮಾಡ್ಕೊ, ಜೊತೆಗೆ ನೀನು ನನ್ನ ಬರ್ಡೇ ಇದೆ, ಆ ಒಂದು ಬರ್ಡೇಗೆ ನೀನು ಬಂದದ ದತ್ತನ ಕಥೆಯನ್ನ ಮುಗಿಸ್ಬಿಡು ಅಂತ ಹೇಳ್ತಾರ. ಇಲ್ಲಿ ಸೀಮಾ ಏನು ಶರು ಮುಂದೆ ಒಪ್ಕೋತಾಳೆ. ಆದ್ರೆ ಅವಳಿಗೆ ತುಂಬಾ ಚೆನ್ನಾಗ್ ಗೊತ್ತು ದತ್ತನ ಮದ್ವೆ ಆಗ್ಬೇಕು, ಅವನ್ ರಾಣಿಯಾಗಿ ಆ ಮನೆಯಲ್ಲಿ ಅವನನ್ನ ನನ್ನ ಕಪಿ ಮುಷ್ಟಿಗೆ ತೊಡ್ಕೊಂಡು ಇಡೀ ಮನೇನ ನಂದು ಮಾಡ್ಕೋಬೇಕು ಅಂತ ಅನ್ಕೊಂಡಿರು ನಾನು ಶರು ಮಾತು ಕೇಳ್ಕೊಂಡು ದತ್ತನನ್ನ ಕಥೆಯನ್ನ ಮುಗಿಸಿದ್ರೆ ನನಗೇನ್ ಸಿಗತ್ತೆ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಶರು ಮಾತನ್ನ ಕೇಳಬಾರ್ದು ಅಂತ ಶರುಗೆ ಚೂರಿ ಹಾಕೋಕೆ ರೆಡಿ ಆಗ್ಬಿಟ್ಟಿದ್ದಾಳೆ ಈ ಕಡೆ ದೃಷ್ಟಿ ಅಕ್ಕ ಸೀಮಾ ಅಂತ ಹೇಳ್ಬೋದು. ಆತ ಕಡೆ ದತ್ತನ್ಗೆ ದೃಷ್ಟಿ ಮೇಲೆ ಪ್ರೀತಿ ಆಗ್ಬಿಟ್ಟಿದೆ. ದೃಷ್ಟಿ ಮೇಲೆ ಪ್ರೀತಿಯಾಗಿರ್ತಕ್ಕಂಥ ದತ್ತಾಬಾಯಿ ತನ್ನ ಪ್ರೀತಿಯನ್ನ ತನ್ನ ಅಕ್ಕನ ಹತ್ರ ಕೂಡ ಹೇಳ್ಕೊಂಡ್ಬಿಡ್ತಾರೆ. ಹೇಳ್ಕೊಂಡಿದ್ದ ತಡ ಒಂದ್ ಕ್ಷಣ ಶಾಕ್ ಆಗ್ತಾರೆ ಇಲ್ಲಿ ಶರು. ಯಾಕಂದ್ರೆ ಇಲ್ಲಿ ಶರು ಅನ್ಕೊಂಡಿದ್ದು ದೃಷ್ಟಿ ಅನ್ನ ದೂರ ಮಾಡ್ಕೋತಾನೆ ದತ್ತ, ಮತ್ತೆ ಸೀಮಾನ ತನ್ನ ಬದುಕಿಗೆ ವಾಪಸ್ ಕರ್ಕೋತಾನೆ. ಖಂಡಿತವಾಗ್ಲೂ ಅವನು ಅವನ ಹಳೆಯ ಪ್ರೀತಿಯನ್ನ ಬಿಡುವುದಿಲ್ಲ, ಅವನು ಹಳೆಯ ಪ್ರೀತಿಗೆ ಜೋತ್ ಬೀಳ್ತಾನೆ ಅಂತ ಹೇಳಿ ಶರು ಅನ್ಕೊಂಡ್ಬಿಟ್ಟಿದ್ರು. ಆದ್ರೆ ಇಲ್ಲಿ ದತ್ತ ಕಣ್ಣು ಮುಂದೆ ಸೀಮಾ ಬಂದ್ರು ಕೂಡ ಅವಳ ಕಡೆ ತಿರುಗೂ ಕೂಡ ನೋಡದೆ ದೃಷ್ಟಿಯ ಕಡೆ ಮನನ ಒಲ್ಸಿರೋದು ಇಲ್ಲಿ ಶರುಗ ನಿಜವಾಗ್ಲೂ ಶಾಕ್ ಆಗುತ್ತೆ. ಬಟ್ ಆ ತಮ್ಮನ ಮುಂದೆ ತನ್ನ ಆಟವನ್ನ ಏನೂ ಕೂಡ ಬಿಚ್ಚಿಡದೆ ಇರೋ ಶರು ನಾಟಕವನ್ನ ಮಾಡೋಕೆ ಶುರು ಮಾಡ್ಕೋತಾರೆ. ಖಂಡಿತ ದತ್ತು, ನಿನ್ಗೆ ಪ್ರೀತಿ ಆಗಿದೆ ಅಂದಮೇಲೆ ಖಂಡಿತ ನೀನು ಮತ್ತೆ ದೃಷ್ಟಿ ಇಬ್ರು ಕೂಡ ಚೆನ್ನಾಗಿರ್ಬೇಕು ಅಂತಾನೆ ನಾನು ಬಯಸ್ತೀನಿ ಅಂದಾಗ, ಹೌದು ಅಕ್ಕ, ಆದ್ರೆ ದೃಷ್ಟಿಗೆ ನಾನು ತುಂಬಾ ನೋವು ಕೊಟ್ಟಿದ್ದೀನಿ, ಆದ್ರೆ ಅವಳಿಗೆ ಹೇಗೆ ಅದನ್ನೆಲ್ಲ ಸಮಾಧಾನ ಮಾಡ್ಲಿ, ಹೇಗೆ ಅವಳನ್ನ ಖುಷಿಯಾಗಿ ಇಟ್ಕೊಳ್ಳಿ ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ದತ್ತ ಕೇಳ್ಕೊಂಡಾಗ ನನ್ನ ಹತ್ರ ಒಂದು ಐಡಿಯಾ ಇದೆ, ದೃಷ್ಟಿ ಅಕ್ಕ ರೂಪ ಬಂದಿದ್ದಾಳೆ, ರೂಪನ ಮನೆ ಕರೆದ್ರೆ ಊಟಕ್ಕೆ ಎಲ್ಲ ಕೂಡ ಸರಿ ಹೋಗುತ್ತೆ, ದೃಷ್ಟಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ ಅಂತ ಹೇಳ್ತಾರೆ. ಈ ಒಂದು ಐಡಿಯಾ ದತ್ತಾಗೂ ಕೂಡ ತುಂಬಾನೇ ಇಷ್ಟ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ದತ್ತ ಕೂಡ ಅದಕ್ಕೆ ಒಪ್ಕೋತಾರೆ. ವಿಷಯನ ಹೇಳ್ಬೇಕು ಅಂತ ದೃಷ್ಟಿನ ಇಡೀ ಮನೆಯೆಲ್ಲ ಹುಡುಕ್ತಿದ್ದಾರೆ. ಬಟ್ ದತ್ತಾಗೆ ದೃಷ್ಟಿ ಸಿಗೋದಿಲ್ಲ. ಆಗ ಅಲ್ಲಿರ್ತಕ್ಕಂಥ ಸರ್ವೆಂಟ್ಸ್ನ ಕೂಡ ಕೇಳಿದಾಗ ಈ ಟೈಮ್ಗೆ ಬರ್ಬೇಕಿತ್ತು, ಬಟ್ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾನು ಹುಡ್ಕೊಂಡು ಬರ್ತಿದ್ದ ಅನ್ನೋ ವಿಷಯ ದೃಷ್ಟಿಗೆ ಗೊತ್ತಾಗ್ಬಾರ್ದು ಅಂತ ಸರ್ವೆಂಟ್ ಹತ್ರ ಹೇಳ್ತಾರೆ. ಬಟ್ ಸರ್ವೆಂಟ್ಸ್ಗೆ ಎಲ್ರಿಗೂ ಕೂಡ ಗೊತ್ತಾಗತ್ತೆ, ನಮ್ಮ ಯಜಮಾನ್ರು ದೃಷ್ಟಿ ತನ್ನ ಯಜಮಾನ್ತಿಯನ್ನ ಹುಡುಕ್ತಿದ್ದಾರೆ, ಪ್ರೀತಿ ಆಗ್ಬಿಟ್ಟಿದೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಾಗ್ತದೆ. ಇದ್ರ ನಡುವೆ ಇಲ್ಲಿ ದೃಷ್ಟಿ ಮನ್ಸಲ್ಲಿ ತುಂಬಾ ನೋವು ತಿಂತಿದ್ದಾಳೆ. ಯಾಕಂದ್ರೆ ಸೀಮಾ ತನ್ನ ಗಂಡನ ಬದುಕಲ್ಲಿ ಬಂದಿದ್ದಾಳೆ, ಖಂಡಿತ ನನ್ನ ಗಂಡನ ಆಯ್ಕೆ ಸೀಮಾ ಆಗಿರ್ತಾರೆ. ಯಾಕಂದ್ರೆ ಶರು ಅಕ್ಕ ಹೇಳುವಾಗೆ ಅವರು ಅವಳ ಅವರ ಹಳೆಯ ಪ್ರೀತಿ ಆಗಿದ್ದಾಳೆ. ಖಂಡಿತ ನಾನು ಆ ಅವ್ರನ್ನ ಇಷ್ಟಪಟ್ಟಿರ್ಬೋದು, ಬಟ್ ಅವ್ರು ನನ್ನನ್ನ ಮದುವೆ ಆಗಿದ್ದು ಶಿಕ್ಷಿಸ್ಬೇಕು ಅಂತ ಪ್ರೀತಿಯಿಂದಲ್ಲ ಅಂದಮೇಲೆ ಸೀಮಾನ ಆಯ್ಕೆ ಮಾಡ್ಕೋತಾರೆ ಅಂತ ಹೇಳಿ ತುಂಬಾ ನೊಂದ್ಕೊಂಡಿದ್ದಾಳೆ. ಬಟ್ ಇಲ್ಲಿ ಕಿಶೋರ್ ಮತ್ತೆ ಸೈಲೆಂಟ್ ಇಬ್ರು ಕೂಡ ನಾವು ನಿನ್ನ ಪರವಾಗಿ ಇರ್ತೀವಿ, ಖಂಡಿತವಾಗ್ಲೂ ನೀನೇನು ಅನ್ನೋದು ದತ್ತಂಗೆ ಗೊತ್ತಾಗುತ್ತೆ, ಯಾವುದೇ ಕಾರಣಕ್ಕೂ ಸೀಮಾ ಅವನ ಬದುಕಲ್ಲಿ ಮತ್ತೆ ವಾಪಸ್ ಬರುವುದಿಲ್ಲ, ಯಾವತ್ತಿದ್ರೂ ನೀನೇ ಅವನ ಆಯ್ಕೆ ಆಗಿರ್ತೀಯ ಅಂತ ಹೇಳಿ ವಿಶ್ವಾಸವನ್ನ ಕೊಟ್ಟಿದ್ದಾರೆ. ತದನಂತರ ದತ್ತಾಬಾಯಿ ದೃಷ್ಟಿನ ಹುಡ್ಕೊಂಡು ರೂಮಿಗೆ ಬರ್ತಾರೆ. ನೀನ್ ಇಲ್ಲೇ ಇದೆಯಾ, ನೀನಿಲ್ಲ ಅಂತ ನಾನು ಇಡೀ ಮನೆ ಹುಡುಕ್ತೆ, ರೂಮಲ್ಲೇ ಇದೆಯಾ ನೀನು ಅಂತಂದ್ರೆ ಏನಾದ್ರೂ ಹೇಳ್ಬೇಕಿತ್ತ ದೊರೆ ಅಂತ ಹೇಳಿ ದೃಷ್ಟಿ ಕೇಳಿದಾಗ ಹೌದು ಏನೋ ಮಾತಾಡ್ಬೇಕಿತ್ತು ದೃಷ್ಟಿ ಅಂತ ಹೇಳ್ತಿದ್ದಾರೆ. ದೃಷ್ಟಿ ಅನ್ಕೋತಿದ್ದಾಳೆ ಸೀಮಾನ ಭೇಟಿ ಮಾಡಿದ್ರ ಬಗ್ಗೆ ನನ್ನ ಹತ್ರ ಹೇಳ್ಬೋದು ಅಂತ. ಬಟ್ ದತ್ತ ಸೀಮಾನ ಭೇಟಿ ಮಾಡಿದ ವಿಷಯ ಹೇಳ್ಬೇಕು ಅನ್ಕೊಂಡು ಬೇಡ, ಯಾಕೆ ಹೇಳೋದು, ಆ ಸೀಮಾಗೆ ಹೇಗೂ ಪಾಠ ಕಲ್ಸಿದ್ದೀನಿ, ಅವಳು ನಾನು ಕಲ್ಸಿರೋ ಪಾಠಕ್ಕೆ ಯಾವುದೇ ಕಾರಣಕ್ಕೂ ಇನ್ ಮುಂದೆ ನನ್ನ ಸುದ್ದಿಗಂತೂ ಬರೋದಿಲ್ಲ ಅಂದಮೇಲೆ ನಾನು ಈ ವಿಷಯನ ದೃಷ್ಟಿಗೆ ಯಾಕೆ ಹೇಳ್ಬೇಕು, ದೃಷ್ಟಿ ಮನ್ಸಿಗೆ ಯಾಕೆ ಬೇಜಾರು ಮಾಡಬೇಕು ಆ ಅಂತ ಹೇಳಿ ಅವರು ಆ ವಿಷಯನ ಹೇಳೋಕೆ ಮುಂದಾಗೋದಿಲ್ಲ. ನಾನು ನಿಮ್ಮ ಅಕ್ಕನ ಊಟಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಶರು ಅಕ್ಕ ಕೂಡ ಊಟಕ್ಕೆ ಕರಿಯೋಕೆ ಅಂತ ಹೋಗಿದ್ದಾರೆ.
ಅವ್ರ ಮನೆಗೆ ಬಂದ್ರೆ ಅವ್ರನ್ನ ನೋಡ್ದಾಗೂ ಆಗತ್ತೆ, ಮಾತಾಡ್ದಾಗೂ ಆಗತ್ತೆ ಅಂತ ಹೇಳಿದಾಗ ದೃಷ್ಟಿಗೆ ತುಂಬ ಖುಷಿ ಆಗತ್ತೆ, ತನ್ನ ಅಕ್ಕನ ಊಟಕ್ಕೆ ಕರೀತಿದ್ದಾರೆ ಅಂತ. ಅಷ್ಟೇ ಬೇಜಾರು ಕೂಡ ಆಗತ್ತೆ ದೃಷ್ಟಿಗೆ. ಯಾಕಂದ್ರೆ ಇಲ್ಲಿ ದತ್ತ ಅವರು ಸೀಮಾ ವಿಶ್ವನ ತನ್ನ ಹತ್ರ ಮುಚ್ಚಿಟ್ಬಿಟ್ರು. ಎಂದು ಕೂಡ ಯಾವ್ದನ್ನ ಕೂಡ ಮುಚ್ಚಿಡ್ಬಾರ್ದು ಅಂತ ಅನ್ಕೊಂಡು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತದಂತ ನನ್ನ ದೂರ ಇವತ್ತು ವಿಶ್ವನ ಮುಚ್ಚಿಟ್ಬಿಟ್ರು ಅಂತ ತುಂಬ ಬೇಜಾರಾಗತ್ತೆ. ಬಟ್ ಆದ್ರೂ ಕೂಡ ಅಕ್ಕ ಬರ್ತಿದ್ದಾಳೆ ಅನ್ನೋ ಖುಷಿ ಅವಳಿಗಿದೆ. ಅಕ್ಕ ಬರ್ತಾಳೆ ಅಂತ ಊಟಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಾ ಇದ್ರೆ ಆ ಕಡೆ ಶರು ಹೋಗಿದೆ ಚೆನ್ನಮ್ಮ ಅವ್ರ ಹತ್ರ. ಆ ರೂಪಾನ ತಾಂಬೂಲ ಕೊಟ್ಟು ಸೀರೆ ಕೊಟ್ಟು ಊಟಕ್ಕೆ ನಮ್ಮ ಮನೆಗೆ ಕರೆಯೋಣ ಅಂತ ಬಂದೆ ಅಂತ ಹೇಳಿ ಸೀಮಾಗೆ ಸೀರೆ ತಾಂಬೂಲ ಎಲ್ಲವನ್ನ ಕೂಡ ಕೊಡ್ತಾರೆ. ತುಂಬ ಮುದ್ದಾಗಿ ರೆಡಿ ಮಾಡಿ ನಮ್ಮ ಮನೆಗೆ ಕಳಿಸಿ ಅಂತ ಕೂಡ ಹೇಳ್ತಾರೆ. ಚೆನ್ನಮ್ಮವ್ರಿಗಂತೂ ತುಂಬ ಖುಷಿ ಆಗ್ಬಿಡುತ್ತೆ ತನ್ನ ಮಗಳನ್ನ ಊಟಕ್ಕೆ ಕರೆದಿರೋದು. ಆದ್ರೆ ಇಲ್ಲಿ ರಾಜುಗಂತೂ ನಿಜವಾಗ್ಲೂ ಅನುಮಾನ ಇದೆ. ಒಂದು ಪುಟ್ಟ ಹುಡುಗ ತುಂಬಾ ಚಂದ ಅನುಮಾನ ಪಡ್ತಿದ್ದಾರೆ. ಆ ಅಕ್ಕನ ಕಂಡ್ರೆ ಆಗದೆ ಇರೋ ಇವರು ರೂಪಕ್ಕನ್ ಯಾಕೆ ಊಟಕ್ಕೆ ಕರೀತಾರೆ ಅನ್ನೋ ಪ್ರಶ್ನೆಯನ್ನ ರೈಸ್ ಮಾಡ್ತಾನೆ. ಬಟ್ ಅಮ್ಮ ಬಾಯಿ ಮುಚ್ಚಿಸ್ಬಿಡ್ತಾರೆ. ಈ ಕಡೆ ಸೀಮಾ ಅಂತೂ ಸಿಕ್ಕಿದ್ದೆ ಅವಕಾಶ, ಬಂಗಾರದಂತ ಅವಕಾಶ ಸಿಕ್ಕಿದೆ ಅನ್ಕೊಂಡಿದ್ದೆ. ತುಂಬಾ ಮುದ್ದಾಗಿ ರೆಡಿಯಾಗಿ ದತ್ತನ ಮನೆಗೆ ಹೊರಟು ನಿಂತಿದ್ದಾಳೆ. ಆತ ಕಡೆ ಮನೆಯಲ್ಲಿ ಸಂಭ್ರಮ ಸಡಗರ. ಈ ಕಡೆ ದೃಷ್ಟಿ ಅಂತೂ ತನ್ನ ಅಕ್ಕ ಬರ್ತಾಳೆ ಅಂತ ಅಡುಗೆ ಮಾಡ್ಕೊಂಡು ಕಾಯ್ತಾ ಇದ್ದಾಳೆ. ಫೈನಲಿ ದೃಷ್ಟಿ ಯಾಕ ಸೀಮಾ ರೂಪ ಅಲಿಯಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಯ್ತು. ಸೀಮಾ ಬರ್ತದಾಗೆ ಸೈಲೆಂಟ್ ಶಾಕ್ ಆಗ್ತಿದ್ದಾರೆ ಕಿಶೋರ್ಗೆ. ಇವಳೇ ಸೀಮಾ ಅಂತ ಹೇಳ್ತಿದ್ರೆ ಇವಳು ಯಾಕೆ ಬಂದ್ಲು ಅನ್ಕೋತಿದ್ರೆ ಇವಳೇ ನನ್ನ ಅಕ್ಕ ದ್ರಿ ಸೀಮಾ ಅಂತ ರೂಪ ಅಂತ ಹೇಳಿ ಇಲ್ಲಿ ದೃಷ್ಟಿ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಿದ್ದಾಳೆ. ದತ್ತ ಬರ್ತಿದ್ದಾಗೆ ಇವಳು ದೃಷ್ಟಿ ಅಕ್ಕನ, ಹಾಗಿದ್ರೆ ಸೀಮಾ ದೃಷ್ಟಿ ಅಕ್ಕನ, ರೂಪಾ ಸೀಮಾ ಒಬ್ರೇನ ಅಂತ ಹೇಳಿ ನಿಂತಲ್ಲೇ ಕುಸ್ತು ಹೋಗ್ತಿದ್ದಾರೆ ದತ್ತಾಬಾಯ್. ಆದ್ರೆ ಇಲ್ಲಿ ಶರು ಮಾತ್ರ ಇಲ್ಲಿ ದೃಷ್ಟಿ ನಿನ್ನ ಅಕ್ಕ ಬಂದಿರೋದು ನಿನ್ನ ಕಾಪಾಡೋಕಲ್ಲ, ನಿನ್ನ ಕಥೆಯನ್ನ ಮುಗಿಸೋದಕ್ಕೆ, ದತ್ತನ ಕಥೆಯನ್ನ ಮುಗಿಸಿ ನಿನ್ನ ಬದುಕಲ್ಲಿ ಕತ್ತಲು ತರುವುದಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸೀಮಾ ದತ್ತನ ಮೇಲೆ ಅಟ್ಯಾಕ್ ಮಾಡಿ ದತ್ತನ ಕಥೆಯನ್ನ ಮುಗಿಸೋಕೆ ಮುಂದಾಗ್ತಾಳೆ. ಏನಾಗುತ್ತೆ ಮುಂದಿನ ವಿಡಿಯೋ.